ಚೌತಿಯ ಚಂದ್ರನ ದರ್ಶನ ಮಾಡಿದವರಿಗೆ ಬರುವಂತಹ ಕಳ್ಳತನದ ಆರೋಪ ಅಥವಾ ಅಪಖ್ಯಾತಿಯನ್ನು ಪರಿಹಾರ ಮಾಡಿಕೊಳ್ಳಲಿಕ್ಕಾಗಿ ನಾವು ಇಂದು ಸ್ಯಮಂತಕ ಉಪಾಖ್ಯಾನ ಅಥವಾ ಶಮಂತಕ ಮಣಿಯ ಕಥೆಯನ್ನು ಕೇಳೋಣ. ಭಗವಂತನಾದಂತಹ ಕೃಷ್ಣನಿಗೆ ಬಂದ ಅಪಖ್ಯಾತಿಯನ್ನು ನಾವು ಚಿಂತನೆ ಮಾಡಿದರೆ ನಮಗೆ ಬಂದಂತಹ ಅಪವಾದ ಅಥವಾ ಅಪಖ್ಯಾತಿ ಪರಿಹಾರ ಆಗ್ತದೆ. ಅದಕ್ಕಾಗಿ ಮುಂದಿನ ಕಥೆಯನ್ನು ನಾವು ಕೇಳೋಣ. ಸತ್ರಾಜಿತ ಒಬ್ಬ ದೊಡ್ಡ ರಾಜ. ಆತ ಸೂರ್ಯನ ಉಪಾಸನೆಯಿಂದ ಶಮಂತಕ ಅನ್ನುವಂತಹ ಒಂದು ಮಣಿಯನ್ನು ಪಡೆದಿದ್ದ. ಸ್ಯಮಂತಕ ಆದರೂ ಅದು ಅದ್ಭುತವಾದಂತಹ ಮಣಿ, ಅದು ಬಂಗಾರವನ್ನು ಕೊಡ್ತಾ ಇತ್ತಂತೆ. ಆ ಮಣಿಯನ್ನು ಒಂದ್ಸತಿ ಕೃಷ್ಣ ಕೇಳಿದ್ನಂತೆ, ಕೆಲವು ದಿನ ನಮ್ಮ ರಾಜರಿಗೆ ಇದನ್ನು ಕೊಡು ಅಂತ. ಆ ಮಣಿ ಕಳೆದು ಹೋಗ್ತದೆ. ಕಳೆದು ಹೋದ್ದೆ ಅದರ ಅಪವಾದ ಕೃಷ್ಣನ ತಲೆ ಮೇಲೆ ಬರ್ತದೆ, ಕೃಷ್ಣ ಕಳ್ಳ ಅಂತ. ಮಣಿಯನ್ನು ಹುಡುಕಿಕೊಂಡು ಭಗವಂತ ಕಾಡಿಗೆ ಹೋದಾಗ ಅಲ್ಲಿ ಒಂದು ಕಡೆ ಸತ್ರಾಜಿತನ ತಮ್ಮ ಸತ್ತು ಬಿದ್ದಿದ್ದ. ಅಲ್ಲೇ ಸಮೀಪದಲ್ಲಿ ಮುಂದೆ ಸಿಂಹ ಒಂದು ಸತ್ತದ್ದು ಕಾಣ್ತದೆ. ಆ ನಂತರ ಅದೇ ದಾರಿಯಲ್ಲಿ ಮುಂದೆ ಹೋದಾಗ ಜಾಂಬವಂತನ ಗುಹೆ ಕಾಣ್ತದೆ. ಜಾಂಬವಂತನ ಜೊತೆ ಭಗವಂತ ಹೋರಾಡ್ತಾನೆ ಸುಮಾರು ದಿವಸ. ಅಲ್ಲಿ ಅವನಿಗೆ ಸ್ಯಮಂತಕ ಮಣಿ ಕಾಣಸಿಗ್ತದೆ. ಕೃಷ್ಣನ ಜೊತೆಗೆ ಬಂದಂತಹ ಯಾದವರು ಕೃಷ್ಣನ ಅಂತ್ಯ ಆಗಿ ಹೋಯಿತು ಅಂತ ಜಾಂಬವಂತನ ಗುಹೆಗೆ ಒಂದು ಕಲ್ಲು ಮುಚ್ಚಿ ಹೋದ್ರಂತೆ. ಜಾಂಬವಂತನಿಗೆ ಕೃಷ್ಣ ರಾಮನೇ ಅಂತ ಅವನಿಗೆ ಗೊತ್ತಾಗಿ ಶಮಂತಕವನ್ನು ಅವನಿಗೆ ವಾಪಸ್ ಕೊಡ್ತಾನೆ. ಕೊಟ್ಟು ತನ್ನ ಮಗಳಾದಂತಹ ಜಾಂಬವತಿಯನ್ನು ವಿವಾಹ ಮಾಡಿಯೂ ಕೊಡ್ತಾನೆ. ಕೃಷ್ಣ ಶಮಂತಕದೊಂದಿಗೆ ಸತ್ರಾಜಿತನ ರಾಜ್ಯಕ್ಕೆ ಬರ್ತಾನೆ. ಬಂದು ಅವನಿಗೆ ಸ್ಯಮಂತಕವನ್ನು ವಾಪಸ್ಸು ಕೊಡ್ತಾ ಹೇಳ್ತಾನೆ, ನೋಡು, ಈ ಮಣಿ ಸಿಕ್ಕಿದ್ದು ಈ ರೀತಿಯಾಗಿ, ನಿನ್ನ ತಮ್ಮ ಪ್ರಸೇನ ಈ ಮಣಿಯನ್ನು ಹಾಕಿಕೊಂಡು ಕಾಡಿಗೆ ಬೇಟೆಗೆ ಹೋಗಿದ್ದ. ಅವನನ್ನು ಒಂದು ಸಿಂಹ ಅಲ್ಲಿ ಕೊಂದು ಹಾಕ್ತದೆ. ಆ ಸಿಂಹವನ್ನು ಜಾಂಬವಂತ ಕೊಲ್ತಾನೆ. ಕೊಂದು ಆ ಸ್ಯಮಂತಕ ಮಣಿಯನ್ನು ತನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾನೆ. ನಾನು ಜಾಂಬವಂತನ ಹತ್ತಿರ ಹೋಗಿ ಅಲ್ಲಿ ಅವನ ಜೊತೆ ಹೋರಾಡಿ ಈ ಮಣಿಯನ್ನು ಈಗ ತೆಗೆದುಕೊಂಡು ಬಂದಿದ್ದೇನೆ, ಇನ್ನು ಮುಂದೆ ಈ ರೀತಿ ಮಾಡ್ಕೊಳ್ಬೇಡ ಅಂತ ಹೇಳ್ತಾನೆ. ಸತ್ರಾಜಿತ ತನ್ನ ಮಗಳಾದಂತಹ ಸತ್ಯಭಾಮೆ, ಸಾಕ್ಷಾತ್ ಲಕ್ಷ್ಮೀ ಸ್ವರೂಪಳಾದಂತಹ ಸತ್ಯಭಾಮೆಯನ್ನು ಶ್ರೀಕೃಷ್ಣನಿಗೆ ವಿವಾಹ ಮಾಡಿಕೊಡ್ತಾನೆ. ಮಾಡಿಕೊಟ್ಟು ಸ್ಯಮಂತಕವನ್ನೂ ಕೂಡ ಕೊಡ್ತಾನೆ. ಆದರೆ ಕೃಷ್ಣ ಸ್ಯಮಂತಕವನ್ನು ಸ್ವೀಕಾರ ಮಾಡಲಿಲ್ಲ. ಇಲ್ಲಿಗೆ ಸ್ಯಮಂತಕ ಮಣಿಯ ಕಥೆ ಮುಗಿಯಿತು.